ಮಹಾತ್ಮ ಗಾಂಧೀಜಿಯವರು ನನ್ನ ಜೀವನವೇ ನನ್ನ ಸಂದೇಶವೆಂದು ಸಾರಿದ್ದಾರೆ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರ ಬದುಕು ಜೀವನದ ಸಂದೇಶವಾಗುವಂತೆ ಬಾಳಬೇಕೆಂದು ಜಿಲ್ಲಾಧಿಕಾರಿ ವೆಂಕಟರಾಜ್ ಕರೆ ನೀಡಿದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ವತಿಯಿಂದ ಕನ್ನಡ ಮತ್ತು ಸಂಸ್ಕೃತಿ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ, ಪದವಿ ಪೂರ್ವ ಶಿಕ್ಷಣ, ಕಾಲೇಜು ಶಿಕ್ಷಣ ಇಲಾಖೆ, ನಗರಸಭೆ, ಸರ್ವೋದಯ ಸಮಿತಿ, ಕನ್ನಡ ಸಾಹಿತ್ಯ ಪರಿಷತ್, ಸ್ಕೌಟ್ಸ್ ಮತ್ತು ಗೈಡ್ಸ್, ಜಾನಪದ ಪರಿಷತ್ ಹಾಗೂ ಭಾರತೀಯ ಸೇವಾದಳದ ಸಹಕಾರದಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಮತ್ತು ಮಾಜಿ ಪ್ರಧಾನಮಂತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮ ದಿನಾಚರಣೆ ಪ್ರಯುಕ್ತ ಮಡಿಕೇರಿಯ ಗಾಂಧಿ ಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ನುಡಿದಂತೆ ನಡೆಯುವ ಶಿಸ್ತನ್ನು ಮಹಾತ್ಮ ಗಾಂಧೀಜಿ ಜೀವನದಲ್ಲಿ ಅಳವಡಿಸಿಕೊಂಡಿದ್ದರು. ಹಾಗಾಗಿ ವಿಶ್ವಸಂಸ್ಥೆ ಸೇರಿದಂತೆ ದೇಶ ವಿದೇಶಗಳಲ್ಲೂ ಸಹ ಮಹಾತ್ಮ ಗಾಂಧೀಜಿಯ ಪುತ್ಥಳಿಯನ್ನು ಕಾಣಬಹುದು. ವಿಶ್ವಸಂಸ್ಥೆಯು ಗಾಂಧೀಜಿ ಜನ್ಮದಿನವನ್ನು ವಿಶ್ವ ಅಹಿಂಸಾ ದಿನವನ್ನಾಗಿ ಘೋಷಿಸಿ ಆಚರಿಸುತ್ತಿದೆ ಎಂದರು. ವಿಶ್ವ ನಾಯಕರು ಮಹಾತ್ಮ ಗಾಂಧೀಜಿಯ ಜೀವನ ಬೋಧನೆಯನ್ನು ಪಾಲಿಸುತ್ತಾರೆ. ಗಾಂಧಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಸರಳ ಜೀವನ ಎಲ್ಲರಿಗೂ ಮಾದರಿ ಎಂದು ಜಿಲ್ಲಾಧಿಕಾರಿ ಹೇಳಿದರು.
ಮಾಡಿ ಅದು, ಬಟ್ ನಾವು ಕೂಡ ಅದು ಸ್ವರೂಪ ಮಾಡಿಲ್ಲ ಅಂತ, ನಾವು ಕೂಡ ಅದು ಆಚರಣೆ ಮಾಡಿಲ್ಲ ಅಂತ ಬೇರೆ ಯಾರಿಗೆ ಹೇಳಿದ್ರೆ ಅದು ವ್ಯರ್ಥ ಆಗುತ್ತೆ. ತಮ್ಮೆಲ್ಲರಿಗೆ ನಾವು ಹೇಳ್ತೀವಿ ಅಂತ ಇಲ್ಲಿ ಕಸ ಆಗಬಾರ್ದು, ಅದು ಕಸ ಆಗಬಾರ್ದು, ನಾವು ಸ್ವಂತ ಈ ಥರದ್ದು ಎಲ್ಲ ಮಾಡಿದ್ರೆ ಅಂತ ನೀವು ಹೇಳ್ತೀರ ಅಂದು ಸುಮ್ಮನೆ ಅಂತೂ ಹೇಳ್ತಾರಂತ, ಅದರಲ್ಲಿ ಏನು ಮಾತಿಗೆ ಏನು ಬೆಲೆ ಅಲ್ಲ ಅಂತ. ಮನೆಗಳಲ್ಲಿ ಕೂಡ ಮಕ್ಕಳು ಕೂಡ ತಂದೆ ತಾಯಿಯಿಂದ ಫಸ್ಟ್ ಕಲ್ತಿದ್ದಾರೆ. ಅದು ಆದಮೇಲೆ ಅದು ಶಾಲೆಗೆ ಹೋಗಿ ಮತ್ತೆ ಸಮಾಜದಲ್ಲಿ ಹೋಗಿ ಅವರು ಬೇರೆ ಬೇರೆ ಎಕ್ಸ್ಪೀರಿಯನ್ಸ್ ಬರ್ತವೆ. ಅದೇ ರೀತಿಯಾಗಿ ನಮ್ಮ ದೇಶವನ್ನು ನಮ್ಮ ಕುಟುಂಬ ಆಗಿ ನಾವು ನೋಡ್ತೀವಿ. ಅದರಲ್ಲಿ ಕೂಡ ನಾವು ಪ್ರತಿಯೊಬ್ಬರಿಗೆ ಸಹೋದರ ಸಹೋದರಿ, ಅಜ್ಜ ಅಜ್ಜಿ, ನಮ್ಮ ಅಣ್ಣ ತಮ್ಮ ನೋಡಿಕೊಂಡು, ಮಕ್ಕಳು ನೋಡಿಕೊಂಡು ನಾವು ಆಚರಣೆ ಮಾಡಿದ್ರೆ ಅಂದರೆ ಖಂಡಿತವಾದಂಥ ನಮ್ಮ ದೇಶದಲ್ಲಿ ಯಾವ ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸ್ ಇರ್ತವೆ ಅದು ಆಟೋಮ್ಯಾಟಿಕ್ಲಿ ಹೋಗ್ಬಿಡುತ್ತೆ. ಮತ್ತು ನಮ್ಮ ಕಾರ್ಯಶೈಲಿಗಳಲ್ಲಿ ಕೂಡ ನನ್ನ ಜೀವನ ನನ್ನ ಸಂದೇಶ ಇದೆ ಅಂತ ಅದು ಕೂಡ ನಾವು ರೂಪಿಸಿದ್ರೆ ಅಂತೆ ಅದರಲ್ಲಿ ಕೂಡ ನಮಗೆ ನಮ್ಮ ಗುರಿಗೆ ಸಾಧನೆ ಮಾಡೋಕ್ಕೆ ಭಾಳ ಸಿಂಪಲ್ ಆದಂಥ ಒಂದು ಮಂತ್ರ ಇರ್ತದೆ. ಏಕೆಂದರೆ ಬೇರೆ ಎಲ್ಲರಿಗೆ ನಾವು ಹೇಳ್ತಾ ಇರ್ತೀವಿ, ನಮ್ಮ ಅದು ಎಲ್ಲ ಆಫೀಸರ್ಸ್ಗಳು ಇರ್ತಾರೆ, ನೀವು ಬೇಗ ಮಾಡಿ ಬೇಗ ಮಾಡಿ, ಇದು ಇವಾಗವರೆಗೆ ಮುಗಿಬೇಕು, ನಾಳೆವರೆಗೆ ಮುಗಿಬೇಕು, ನೆಕ್ಸ್ಟ್ ಮಂಡೇವರೆಗೆ ಮುಗಿಬೇಕಂತ. ಬಟ್ ಅದು ನಾವು ಕೂಡ ಅದು ಟೈಮ್ ಲೈನ್ಸನ್ನು ನಾವು ಪಾಲನೆ ಮಾಡಿಲ್ಲ ಅಂತ ಅದು ಶಿಸ್ತಾಗಿ ಬರೋದಿಲ್ಲ. ಅದು ಒಂದು ಉತ್ತರದಾಯಿತ್ವ ಇರ್ತದೆ, ಒಂದು ಕರ್ತವ್ಯ ಇರ್ತದೆ, ಮತ್ತು ಒಂದು ಮಾರಲ್ ರೆಸ್ಪಾನ್ಸಿಬಿಲಿಟಿ ಇರ್ತದೆ. ಸೊ ದಯವಿಟ್ಟು ತಮ್ಮೆಲ್ಲರಿಗೆ ಒಂದೇ ಒಂದು ಮನವಿ ಇದೆ ಅಂತ, ತಮ್ಮ ಜೀವನವನ್ನ ತಮ್ಮ ಸಂದೇಶವನ್ನ ಮಾಡಬೇಕಂತ ಅದು ಈ ಥರದ್ದು ಒಂದು ಸಿಂಪಲ್ ಆದಂಥ ಮಾತನ್ನು ತಾವು ಅರ್ಥ ಮಾಡ್ಕೊಂಡಿದ್ರೆ ಅಂತೆ, ವಿಶೇಷವಾಗಿ ಮಕ್ಕಳುಗಳೇ, ಡೆಫಿನೆಟ್ಲಿ ನಮ್ಮ ಕಾರ್ಯಶೈಲಿಗಳಲ್ಲಿ ಎಫಿಷಿಯನ್ಸಿ ಜಾಸ್ತಿ ಆಗುತ್ತೆ, ಒಳ್ಳೆಯ ನಮಗೆ ರಿಸಲ್ಟ್ ಸಿಗಬಹುದು. ಮತ್ತು ಒಂದು ಶಾಂತಿ ರೀತಿಯಾಗಿ ನಾವು ನಮ್ಮ ಕೆಲಸ ನಡೆಸಬೇಕು. ಈಗ ಎಲ್ಲ ಕೆಲಸ ಒತ್ತಡದಲ್ಲಿ ಎಲ್ಲ ಇರ್ತಾರೆ, ಎಲ್ಲರ ಮೇಲೆ ಪ್ರೆಷರ್ ಇರ್ತದೆ, ಬೇರೆ ಬೇರೆ ಪ್ರಕಾರದ ಪ್ರೆಷರ್ ಇರ್ತದೆ. ಬಟ್ ನನ್ನ ಜೀವನ ನನ್ನ ಸಂದೇಶವನ್ನು ನಾವು ಆಚರಣೆ ಮಾಡೋಕ್ಕೆ ಹೋದರೆ, ಇಂಗ್ಲೀಷಲ್ಲಿ ಹೇಳ್ತಾರಂದರೆ ವಾಕ್ the talk. ನೀವು ಏನು ಮಾತಾಡ್ತೀರಾ ಅದೇ ನೀವು ಸ್ವಂತ ಪಾಲನೆ ಮಾಡಿ ಮಾಡಿದರೆ ಅಷ್ಟೇ ಸಾಕು. ಸೊ ಈ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿ ಅವರು ಮಹಾನ್ ವ್ಯಕ್ತಿ ಬಗ್ಗೆ ನಾವು ಎಷ್ಟು ಹೇಳಿದರೆ ಅದು ಕಡಿಮೆ ಆಗುತ್ತೆ. ಬಟ್ ಅದರಲ್ಲಿ ಕೂಡ ಅವರು ಒಂದು ಮಾತುಗಳು ಹೇಳಿದರು, ಅದನ್ನು ನಾವು ರೂಪಿಸಿದರೆ ನಮ್ಮ ಜೀವನದಲ್ಲಿ ಖಂಡಿತ ಅವರಿಗೆ ಒಂದು ಒಳ್ಳೆ ರೀತಿಯಾಗಿ ಒಂದು ಶ್ರದ್ಧಾಂಜಲಿ ಆಗುತ್ತೆ. ಮತ್ತು ನಮ್ಮ.
ಹೆಚ್ಚುವರಿ ಜಿಲ್ಲಾಧಿಕಾರಿ ಐಶ್ವರ್ಯ ಮಾತನಾಡಿ, ಮಹಾತ್ಮ ಗಾಂಧೀಜಿ ಸ್ವಾತಂತ್ರ್ಯದ ಪ್ರತೀಕ, ಗ್ರಾಮ ಸ್ವರಾಜ್ಯದ ಸಾಕಾರ ಮೂರ್ತಿ, ಎಲ್ಲರ ಮೆಚ್ಚಿನ ಬಾಪು ಎಂದು ವರ್ಣಿಸಿದರು. ಗ್ರಾಮ ಅಭ್ಯುದಯದ ಪರಿಕಲ್ಪನೆಯನ್ನು ಮಹಾತ್ಮ ಗಾಂಧೀಜಿ ಬಿತ್ತಿದ್ದಾರೆ. ಅವರು ಸದ್ಗುಣಗಳ ಸಂಪನ್ನ ಮೂರ್ತಿಯಾಗಿದ್ದಾರೆ ಎಂದರು.
ಹೇಳಿದ್ರೆ ಗಾಂಧೀಜಿಯವರು ಅಂತ ಹೇಳಿದ್ರೆ ಸ್ವಾತಂತ್ರ್ಯದ ಪ್ರತೀಕ. ಗಾಂಧೀಜಿಯವರು ಅಂತ ಹೇಳಿದ್ರೆ ಅಹಿಂಸಾ ತತ್ವದ ದ್ಯೋತಕ. ಗಾಂಧೀಜಿಯವರು ಅಂತ ಹೇಳಿದ್ರೆ ನಮ್ಮ ನಿಮ್ಮೆಲ್ಲರ ಸಾಕಾರಗೊಳಿಸಬೇಕಾದಂತಹ ರಾಮರಾಜ್ಯದ ಪರಿಕಲ್ಪನೆಯ ಸಾಕಾರ ಮೂರ್ತಿ. ಗಾಂಧೀಜಿಯವರು ಅಂತ ಹೇಳಿದ್ರೆ ಭಾರತಕ್ಕೆ ಸ್ವಾತಂತ್ರ್ಯವನ್ನ ತಂದುಕೊಟ್ಟಂತಹವರು, ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಬಾಪು. ಇಷ್ಟೆಲ್ಲ ಬಹಳಷ್ಟು ಇನ್ನೂ ಹೆಚ್ಚಿನ ಸದ್ಗುಣಗಳನ್ನ ಹೊಂದಿದಂತಹ ಗಾಂಧೀಜಿಯವರ ಗಾಂಧಿ ಜಯಂತಿ ಕೇವಲ ಒಂದಿನಕ್ಕೆ ಖಂಡಿತ ಸೀಮಿತವಾಗಬಾರ್ದು. ಗಾಂಧಿ ಜಯಂತಿ ಅಂತ ಹೇಳಿದ್ರೆ ಪ್ರತಿದಿನನೂ ಗಾಂಧಿ ಜಯಂತಿ ಆಗಿರ್ಬೇಕು. ಕೇವಲ ಒಂದು ಏನ್ ಹೇಳ್ತಾರೆ ಫಾರ್ಮಲ್ ಆಗಿ ನಾವು ಗಾಂಧಿ ಜಯಂತಿ ಆಚರಿಸುವಂತಹದ್ದಲ್ಲ. ಗಾಂಧಿ ಜಯಂತಿ ಗಾಂಧಿಯ ತತ್ವಗಳನ್ನ ನಾವು ನಮ್ಮ ಪ್ರತಿದಿನದ ಜೀವನದಲ್ಲಿ ರೂಢಿಸ್ಕೊಳ್ಬೇಕು. ಅಹಿಂಸೆ ಇರಬಹುದು, ಮತ್ತೆ ಸರ್ವ ಜನಾಂಗದ ಸರ್ವಾಂಗೀಣ ಅಭಿವೃದ್ಧಿಯಾದಂತಹ ತತ್ವಗಳಿರಬಹುದು, ಗ್ರಾಮ ಸ್ವರಾಜ್ಯದ ಪರಿಕಲ್ಪನೆ ಇರಬಹುದು, ಸತ್ಯವನ್ನ ನುಡಿಯುವಂತಹದ್ದಿರಬಹುದು. ಗಾಂಧೀಜಿಯವರು ಸತ್ಯ ಹರಿಶ್ಚಂದ್ರನ ಎಲ್ಲಾ ತತ್ವಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಂತಹವರು. ಆದ್ರಿಂದ ಗಾಂಧೀಜಿಯವರು ಅಂತ ಹೇಳಿದ್ರೆ ಎಲ್ಲ ಸದ್ಗುಣಗಳ ಸಂಪನ್ನ ಮೂರ್ತಿ. ಬಹುಶಃ ಶತಮಾನಕ್ಕೆ ಯಾಕೆ ಇಡೀ ಮನ್ವಂತರದಲ್ಲೇ ಒಂದು ಒಮ್ಮೆ ಮಾತ್ರ ಹುಟ್ಟಬಲ್ಲ ಹುಟ್ಟಬಹುದಾದಂತಹ ಯುಗ ಪುರುಷರು ನಮ್ಮ ಗಾಂಧೀಜಿಯವರು. ಇಂತಹ ಒಂದು ಗಾಂಧಿ ಜಯಂತಿಯ ಸುಸಂದರ್ಭದಲ್ಲಿ ಸ್ನೇಹಿತರೆ, ಅವರ ದೊಡ್ಡ ದೊಡ್ಡ ಆದರ್ಶಗಳನ್ನ ಪಾಲಿಸೋದು ಜೀವನದಲ್ಲಿ ಬಹಳ ವರ್ಷಗಳ ತನಕ ನಾವು ರೂಢಿಸ್ಕೊಂಡು ಬರ್ಬೇಕಾಗತ್ತೆ. ಆದ್ರೆ ಚಿಕ್ಕ ಚಿಕ್ಕ ಆದರ್ಶಗಳು ಅಂತ ಹೇಳಿದ್ರೆ ಸ್ವಚ್ಛತೆ. ಸ್ವಚ್ಛತೆ ಅನ್ನೋದು ನಾವೆಲ್ಲರೂ ಪ್ರತಿದಿನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೋದಾ? ನಮ್ಮ ಮಕ್ಕಳು ಏನ್ ಹೇಳ್ತೀರಾ? ಆ ಸ್ವಚ್ಛತೆ, ನಿಮ್ಮ ಮನೆಗಳಲ್ಲಿ ಸ್ವಚ್ಛತೆಯನ್ನ ಕಾಪಾಡೋದಿರಬಹುದು, ನಿಮ್ಮ ಏನು ನಮ್ಮ ಸರೌಂಡಿಂಗ್ಸ್ ಅಲ್ಲಿ ಸ್ವಚ್ಛತೆಯನ್ನ ಕಾಪಾಡೋದಿರ್ಬೋದು, ನಮ್ಮ ಶಾಲಾ ಕಾಲೇಜುಗಳಲ್ಲಿ ನಾವು ಎಲ್ಲಿ ಕೆಲಸ ಮಾಡ್ತೀವಿ ಅಂತಹ ಕಚೇರಿಗಳಲ್ಲಿ ಖಂಡಿತ ನಾವು ಸ್ವಚ್ಛತೆಯನ್ನ ಕಾಪಾಡ್ಕೊಂಡು ಬರ್ಬೋದು. ಇವತ್ತು ನಾವು ಬೆಳಗ್ಗೆ ಏನು ಪ್ರತಿಜ್ಞೆಯನ್ನ ಮಾಡಿದ್ವಿ, ಸ್ವಚ್ಛತೆಯ ಪ್ರತಿಜ್ಞೆಯನ್ನ ಮಾಡಿದ್ವಿ. ಅದೇ.
ಸರ್ವೋದಯ ಸಮಿತಿಯ ಮಾಜಿ ಅಧ್ಯಕ್ಷ ಟಿಪಿ ರಮೇಶ್ ಮಾತನಾಡಿ, ಭಾರತಕ್ಕೆ ಅಹಿಂಸಾ ಮಾರ್ಗದ ಮೂಲಕ ಸ್ವಾತಂತ್ರ್ಯವನ್ನು ತಂದುಕೊಟ್ಟ ಮಹಾತ್ಮ ಗಾಂಧೀಜಿ ಇಡೀ ವಿಶ್ವಕ್ಕೆ ಶಾಂತಿ ಸ್ಥಾಪಿಸಿದ್ದರು. ಎಲ್ಲರನ್ನೂ ಒಟ್ಟುಗೂಡಿಸಿ ಸ್ವಾತಂತ್ರ್ಯ ಪಡೆಯಲು ಶ್ರಮಿಸಿದರು. ಸ್ವಾತಂತ್ರ್ಯಕ್ಕಾಗಿ ರಾಷ್ಟ್ರದಾದ್ಯಂತ ಸಂಚರಿಸಿ ಜಾಗೃತಿ ಮೂಡಿಸಿದ್ರು ಎಂದು ವಿವರಿಸಿದರು. ಲಾಲ್ ಬಹದ್ದೂರ್ ಶಾಸ್ತ್ರಿ ಭಾರತದ ಎರಡನೇ ಪ್ರಧಾನಮಂತ್ರಿಯಾಗಿ ಸರಳ ಸಜ್ಜನಿಕೆಗೆ ಹೆಸರುವಾಸಿಯಾಗಿದ್ದರು. ಸೇನೆ ಮತ್ತು ಕೃಷಿಗೆ ಹೆಚ್ಚಿನ ಮಹತ್ವ ನೀಡಿದ್ದರು ಎಂದು ಟಿಪಿ ರಮೇಶ್ ಹೇಳಿದರು.
ನೂರ ಐವತ್ತೈದನೇ ಜನ್ಮದಿನಾಚರಣೆಯನ್ನು ನಾವಿಲ್ಲಿ ಆಚರಿಸ್ತಾ ಇದ್ದೇವೆ. ಇದೇ ದಿನದಂದು ಭಾರತದ ಮಾಜಿ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು ಜನಿಸಿದ್ದು, ಅವರ ನೂರ ಇಪ್ಪತ್ತೊಂದನೇ ಹುಟ್ಟುಹಬ್ಬವನ್ನು ಆಚರಿಸುತ್ತಿದ್ದೇವೆ. ತಮಗೆಲ್ಲರಿಗೂ ಗಾಂಧೀಜಿ ಹಾಗೂ ಶಾಸ್ತ್ರೀಜಿಯವರ ಜನ್ಮದಿನದ ಶುಭಾಶಯಗಳನ್ನು ಅರ್ಪಿಸುತ್ತಿದ್ದೇನೆ. ಸಾವಿರದ ಎಂಟುನೂರ ಅರವತ್ತೊಂಬತ್ತು ಅಕ್ಟೋಬರ್ ಎರಡರಂದು ಕರಮಚಂದ ಗಾಂಧಿ ಮತ್ತು ಪುಂಡಲೀಬಾಯಿ ದಂಪತಿಗಳ ಪುತ್ರನಾಗಿ ಭರತ ಭೂಮಿಯಲ್ಲಿ ಗಾಂಧೀಜಿ ಜನ್ಮ ತಾಳುತ್ತಾರೆ. ಶಾರದಾ ಪ್ರಸಾದ್ ಮತ್ತು ಸುಗುಣಾವತಿ ದಂಪತಿಗಳ ಮಗನಾಗಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಜನ್ಮ ತಾಳುತ್ತಾರೆ. ಇವರಿಬ್ಬರ ಜನ್ಮದಿನದ ಮೊದಲಿಗೆ ನಾನು ಗಾಂಧೀಜಿಯವರ ಕುರಿತಂತೆ ಕೆಲವು ಮಾತುಗಳನ್ನು ಹೇಳಲಿಕ್ಕೆ ಇಲ್ಲಿ ಬಯಸ್ತಾ ಇದ್ದೇನೆ. ಮೋಹನ ಕರಮಚಂದ ಗಾಂಧಿ ಬಾಲ್ಯದಲ್ಲೇ ಎಲ್ಲ ಬಾಲಕರಂತೆ ತಪ್ಪುಗಳನ್ನು ಮಾಡಿದ್ದರೂ ಅದು ಅವರಿಗೆ ಮನವರಿಕೆಯಾದಾಗ ಅದರಿಂದ ಹೊರಬರುವ ಮೂಲಕ ಸತ್ಯ, ಪ್ರಾಮಾಣಿಕತೆ, ನೈತಿಕತೆಗಳನ್ನು ರೂಢಿಸಿಕೊಂಡವರು. ಗಾಂಧೀಜಿ ಶ್ರವಣನ ಪಿತೃಭಕ್ತಿ ಪುಸ್ತಕವನ್ನು ಓದಿ ತಂದೆ ತಾಯಿಯನ್ನು, ಹಿರಿಯರನ್ನು ಗೌರವಿಸಲು ಕಲಿತರು. ಬಾಲ್ಯದಲ್ಲಿ ಸತ್ಯ ಹರಿಶ್ಚಂದ್ರ ನಾಟಕವನ್ನು ನೋಡಿ ಸತ್ಯ ಹರಿಶ್ಚಂದ್ರನಂತೆ ಸತ್ಯವನ್ನು ಜೀವನದಲ್ಲಿ ಪ್ರತಿಪಾದಿಸಿಕೊಂಡು ಸಮಾಜಮುಖಿಯಾಗಿ ಕಾರ್ಯನಿರ್ವಹಿಸಿದರು. ವಿದ್ಯೆಯಿಂದ ಜ್ಞಾನಾರ್ಜನೆ ಬೆಳೆದಂತೆ ಅಹಿಂಸಾ ಪರಮೋಧರ್ಮ ಎಂಬಂತೆ ತನ್ನ ನಡೆಯನ್ನು ಬದಲಾಯಿಸಿಕೊಂಡರು. ಗಾಂಧೀಜಿಯವರ ಜೀವನ ಅದೆಷ್ಟು ಸಂಕೀರ್ಣ ಮತ್ತು ಅರ್ಥಪೂರ್ಣ ಶ್ರೀಮಂತವಾಗಿತ್ತೆಂದರೆ ಅದನ್ನು ಅತ್ಯಂತ ಪ್ರತಿಭಾವಂತರಿಗೆ ಹಾಗೂ ಅಮಿತ ತಾಳ್ಮೆಯವರಿಗೆ ಮಾತ್ರ ಗಾಂಧೀಜಿಯವರ ಇಡೀ ವ್ಯಕ್ತಿತ್ವವನ್ನು ಗ್ರಹಿಸಲು ಸಾಧ್ಯ.
ಜಾನಪದ ಪರಿಷತ್ ಜಿಲ್ಲಾ ಘಟಕದ ಅಧ್ಯಕ್ಷ ಬಿಜಿ ಅನಂತಶಯನ ಮಾತನಾಡಿ, ಗಾಂಧೀಜಿಯವರ ವಿಚಾರಧಾರೆಗಳನ್ನು ತಿಳಿದುಕೊಳ್ಳಲು ಪ್ರತಿಯೊಬ್ಬರೂ ಪುಸ್ತಕ ಮತ್ತು ಪತ್ರಿಕೆಗಳನ್ನು ಅಧ್ಯಯನ ಮಾಡಬೇಕೆಂದು ಹೇಳಿದರು.
ರಸ್ತೆ ಅಲ್ಲ ಹೆಜ್ಜೆ. ಈ ತರ ಅವರು ಮಾದರಿ ಯಾವುದನ್ನ ನಮಗೆ ಆ, ಬೋಧನೆ ಮಾಡಿದ್ದಾರೆ ಅದನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು ಅಂತ ಹೇಳುವಂತಹ ವಿಚಾರವನ್ನ ನಾವು ತಿಳ್ಕೊಳ್ಬೇಕು ಯಾವತ್ತು ಕೂಡ ಅಂತ. ಇವತ್ತು ನಾನ್ ವೈಲೆನ್ಸ್ ಡೇ, ಅಹಿಂಸಾ ದಿನವನ್ನಾಗಿಯೂ ಕೂಡ ಆ, ವಿಶ್ವದಾದ್ಯಂತ ಆಚರಿಸ್ತಾ ಆಚರಿಸ್ತಾರೆ. ಏನು ಅಹಿಂಸೆ ಅಥವಾ ಹಿಂಸೆ ಅಥವಾ ಅಹಿಂಸೆ ಅಂತ ಹೇಳಿದ್ರೆ, ಇವತ್ತು ನಾವು ವಿಶ್ವದ ಚಿತ್ರಣವನ್ನ ನೋಡಿದ್ರೆ ಭಾರತ ಪಾಕ್ ಗಡಿಯನ್ನ ಯೋಚನೆ ಮಾಡಿ, ಅಲ್ಲಿ ನಿತ್ಯ ಹಿಂಸೆ ಆತಂಕವನ್ನ ನಾವು ನೋಡ್ತಾ ಇದ್ದೇವೆ. ಜಮ್ಮು ಕಾಶ್ಮೀರಗಳಲ್ಲಿ ಕ್ಷಣ ಕ್ಷಣವೂ ಕೂಡ ಅಸ್ಥಿರತೆ, ಆತಂಕ, ಶಾಂತಿ ರಕ್ಷಣೆಗೆ ಕೋಟಿ ಕೋಟಿ ಹಣವನ್ನ ಚೆಲ್ಲುತ್ತಾ ಇದೆ ಸರ್ಕಾರ. ಮಯನ್ಮಾರ್ ಅಂತ ಹೇಳುವಲ್ಲಿ ಸಾವಿರದ ಒಂಬೈನೂರ ನಲವತ್ತ ಎಂಟರಿಂದಲೇ ಸಿವಿಲ್ ವಾರ್ ನಡೀತಾ ಇದೆ. ಶಾಂತಿ ಅಂತ ಹೇಳುವ ಶಬ್ದ ಕೂಡ ಅಲ್ಲಿ ಜನರಿಗೆ ಗೊತ್ತಿಲ್ಲ. ಉಕ್ರೇನ್ ಕತೆ ನಿಮಗೆ ಗೊತ್ತೇ ಇದೆ. ಪ್ರತಿದಿನ ಅಲ್ಲಿ ಎಷ್ಟು ಜನ, ಎಷ್ಟು ಮಕ್ಕಳು, ಎಷ್ಟು ಹಿರಿಯರು, ಎಷ್ಟು ಮಾತೆಯರು, ಅಕ್ಕ ತಂಗಿಯರು ಎಷ್ಟೆಷ್ಟು ಸೆಕೆಂಡಲ್ಲಿ ಸಾಯ್ತಾ ಇದ್ದಾರೆ ಅಂತ ಹೇಳುವ ಲೆಕ್ಕವೇ ಇಲ್ಲ. ಅಲ್ಲಿಯೂ ಕೂಡ ಅಹಿಂಸೆ, ಶಾಂತಿ ಅಂತ ಹೇಳಿದ್ರೆ ನಗಾಡ್ತಾರೆ. ಇಸ್ರೇಲ್ ಪ್ಯಾಲೆಸ್ತೈನ್ ನೋಡಿ, ಇವತ್ತೆಲ್ಲ ಮೊಬೈಲ್ ಕದ್ದು ಕದ್ದು ನೋಡ್ತಾ ಇದ್ದೀರಲ್ವ ಕೆಲವರೆಲ್ಲ, ಟಕ್ಕಂತ ಒಂದೇ ಸಲ ಬ್ಲಾಸ್ಟ್ ಮಾಡಿದ್ದಾರೆ, ಮೂರ್ ಸಾವಿರ ಜನರದ್ದು ಪಾರ್ಟ್ಸ್ ಎಲ್ಲ ಡ್ಯಾಮೇಜ್ ಆಗಿದೆ, ಕೆಲವರು ಸತ್ತಿದ್ದಾರೆ, ಆ ಥರ ಎಲ್ಲ ಆಗಿದೆ.
ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ವತಿಯಿಂದ ಮಹಾತ್ಮ ಗಾಂಧೀಜಿ ಕುರಿತು ಏರ್ಪಡಿಸಿದ್ದ ಜಿಲ್ಲಾ ಮಟ್ಟದ ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾದ ಪ್ರೌಢಶಾಲಾ ಪದವಿ ಪೂರ್ವ ಹಾಗೂ ಪದವಿ ಸ್ನಾತಕೋತ್ತರ ಪದವಿ ವಿಭಾಗದಲ್ಲಿ ವಿಜೇತರಾದ ತಲಾ ಮೂವರು ವಿದ್ಯಾರ್ಥಿಗಳಿಗೆ ನಗದು ಬಹುಮಾನವನ್ನು ಗಣ್ಯರು ವಿತರಿಸಿದರು. ಕೊಡಗು ಜಿಲ್ಲಾ ವಿದ್ಯಾಸಾಗರ ಕಲಾವೇದಿಕೆಯ ರಾಜು ಮತ್ತು ತಂಡದವರು ಆಶಯಗೀತೆ ಹಾಡಿದರು. ಕಾರ್ಯಕ್ರಮದಲ್ಲಿ ಸ್ಕೌಟ್ಸ್ ಮತ್ತು ಗೈಡ್ಸ್ನ ಪ್ರಧಾನ ಆಯುಕ್ತ ಕೆಟಿ ಬೇಬಿ ಮ್ಯಾಥ್ಯೂ, ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ ರಾಣಿ ಮಾಚಯ್ಯ, ಜಿಲ್ಲಾ ಪಂಚಾಯತ್ ಸಿಇಒ ಆನಂದ್ ಪ್ರಕಾಶ್ ಮೀನಾ, ಉಪವಿಭಾಗಾಧಿಕಾರಿ ವಿನಾಯಕ ನರ್ವಾಡೆ, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಸುಂದರ್ರಾಜ್, ಸರ್ವೋದಯ ಸಮಿತಿ ಅಧ್ಯಕ್ಷ ಅಂಬೇಕಲ್ಲು ಕುಶಾಲಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.